ಕನ್ನಡದ ಖ್ಯಾತ ಚಲನಚಿತ್ರ ನಾಯಕ ನಟ, ಕೆಲವು ದಿನಗಳ ಹಿಂದೆ ನಮ್ಮನ್ನು ಅಗಲಿದ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಜೀವನ ಚಿತ್ರಣವನ್ನ ಬಿಂಬಿಸುವ, ಅವರ ಸಾಮಾಜಿಕ ಕಳಕಳಿ ನಾಡಿಗೆ ಪರಿಚಯಿಸುವ ಉದ್ದೇಶದಿಂದ ರಾಜರತ್ನ ನಗುವಿನೊಡೆಯ ಅಪ್ಪು ಎನ್ನುವ ಸಾಹಿತ್ಯಿಕ ಕೃತಿಯೊಂದು ಲೋಕಾರ್ಪಣೆಗೆ ಸಿದ್ಧವಾಗಿದೆ. ಮೈಸೂರಿನ ಶ್ರೀ ಅರ್ಜುನ್ ಅವಧೂತ ಮಹಾರಾಜರು ಮತ್ತು ಹುಕ್ಕೇರಿಯ ಹಿರೇಮಠದ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಬೆಳಗಾವಿ ಜಿಲ್ಲೆ ಸವದತ್ತಿಯ ಯುವ ಬರಹಗಾರ, ಉಪನ್ಯಾಸಕ, ಚಿಂತಕ, ಖ್ಯಾತ ನಿರೂಪಕ ಶ್ರೀ Shridhar Asangihal ಅವರ ಅಕ್ಷರ ಅಭಿಮಾನದೊಂದಿಗೆ ಕೇವಲ 24 ಗಂಟೆಗಳಲ್ಲಿ ರಚನೆಗೊಂಡ ಐತಿಹಾಸಿಕ ಕೃತಿ ಇದಾಗಿದೆ. ಪುನೀತ್ ಅವರ ಕಾರ್ಯವೈಖರಿಗಳ ಅಪ್ಪಟ ಅಭಿಮಾನಿಯಾಗಿರುವ ಶ್ರೀಧರ್ ಅವರು ಹಲವಾರು ಕೃತಿಗಳನ್ನ ನಾಡಿಗೆ ಸಮರ್ಪಿಸಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರ ಕುರಿತು ಭಾವನಾತ್ಮಕವಾಗಿ ಕೃತಿಯನ್ನು ಬರೆದಿರುವ ಇವರು ಹಲವಾರು ಅಂಶಗಳನ್ನು ಸಮಾಜಕ್ಕೆ ಅವರ ಹೃದಯವಂತಿಕೆಯ ಕಾರ್ಯಗಳನ್ನು ಬಿಚ್ಚಿಟ್ಟಿದ್ದಾರೆ. ಈ ವಿಶೇಷ ಕೃತಿಗೆ ಜಗದ್ಗುರು ಬಾಳೆಹೊನ್ನೂರು ಶ್ರೀಗಳು, ಮೈಸೂರಿನ ಶ್ರೀ ಅರ್ಜುನ ಅವಧೂತ ಮಹಾರಾಜರು, ಹುಕ್ಕೇರಿಯ ಚಂದ್ರಶೇಖರ ಶ್ರೀಗಳು, ಮಂತ್ರಾಲಯದ ಸುಬುಧೇಂದ್ರ ತೀರ್ಥರು, ಉಡುಪಿಯ ಪೇಜಾವರ ಶ್ರೀಗಳು, ಸುತ್ತೂರು ಮಠದ ಪೂಜ್ಯರು, ಸಿದ್ಧಗಂಗಾ ಮಠದ ಪೂಜ್ಯರು, ವೀರೇಂದ್ರ ಹೆಗ್ಗಡೆ ಅವರು, ಹೀಗೆ ನಾಡಿನ ಹಲವಾರು ಪ್ರಮುಖ ಶ್ರೀಗಳು ಆಶೀರ್ವದಿಸಿದ್ದಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ, ಕರ್ನಾಟಕ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಮುಖ್ಯಮಂತ್ರಿಯವರ ರಾಜಕೀಯ ಕಾರ್ಯದರ್ಶಿ ಶ್ರೀ ರೇಣುಕಾಚಾರ್ಯ, ಚಲನಚಿತ್ರ ಖ್ಯಾತ ನಿರ್ದೇಶಕರು ಆರ್ ಚಂದ್ರು, ಇನ್ನು ಅನೇಕ ಗಣ್ಯಮಾನ್ಯರು ಈ ಕೃತಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಸಂದೇಶವನ್ನು ಬರೆದಿದ್ದಾರೆ. ಹುಕ್ಕೇರಿ ಹಿರೇಮಠದ ಶ್ರೀ ಶಟಸ್ಥಲ ಬ್ರಹ್ಮಿ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಪುಸ್ತಕ ಬಿಡುಗಡೆ ಸಮಾರಂಭ ವಿಶೇಷವಾಗಿ ಮಾಡುವ ನಿಟ್ಟಿನಲ್ಲಿ ಇಂದು ಪುನೀತ್ ರಾಜ್ಕುಮಾರ್ ಅವರ ಮನೆಗೆ ತೆರಳಿ ಪುನೀತ್ ಅವರ ಧರ್ಮಪತ್ನಿ ಶ್ರೀಮತಿ ಅಶ್ವಿನಿ ಅವರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ರು ಹಾಗೂ ಪುಸ್ತಕದ ಬಿಡುಗಡೆ ಕುರಿತು ಚರ್ಚೆ ನಡೆಸಿ ಪುಸ್ತಕದ ಹಿನ್ನೆಲೆಯನ್ನ ಅವರಿಗೆ ತಿಳಿಸಿದ್ದಾರೆ. ಬರೀ 24 ಗಂಟೆಯಲ್ಲಿ ಬರೆದ ಪುಸ್ತಕವನ್ನ ಓದಲು ಉತ್ಸುಕತೆ ತೋರಿದ ನಟ ಶಿವರಾಜ್ ಕುಮಾರ್ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಅವರು ಭಾವನಾತ್ಮಕವಾಗಿ ಪ್ರತಿಕ್ರಿಯೆ ನೀಡಿ ಶೀಘ್ರದಲ್ಲೇ ಬಿಡುಗಡೆ ಮಾಡಲು ಒಪ್ಪಿಕೊಂಡಿದ್ದಾರೆ. ಪೂಜ್ಯ ಚಂದ್ರಶೇಖರ ಶ್ರೀಗಳು ಸರ್ವ ಕುಟುಂಬಕ್ಕೂ ಸಾಂತ್ವನದ ಮಾತುಗಳನ್ನ ಹೇಳಿ ಧೈರ್ಯ ನೀಡಿದ್ರು. ಈ ಸಂದರ್ಭದಲ್ಲಿ ಅವರೊಂದಿಗೆ ಕರ್ನಾಟಕ ರಾಜ್ಯ ವಾಲ್ಮೀಕಿ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್, ಸಮಾಜ ಸೇವಕರಾದ ವೆಂಕಟೇಶ್, ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ನಗರ ಯುವ ಘಟಕದ ಅಧ್ಯಕ್ಷರು ಪ್ರಸಾದ್, ಕೆಪಿ ಪರಶಿವ, ಬಾಲಾಜಿಯವರು, ಇನ್ನು ಮುಂತಾದ ಮುಖಂಡರು ಹಾಜರಿದ್ದರು. ಉತ್ತರ ಕರ್ನಾಟಕದ ಜನರ ಮೇಲೆ ಅಪಾರವಾದ ಕಾಳಜಿ, ಕಳಕಳಿ, ಪ್ರೀತಿಯನ್ನು ಹೊಂದಿದ್ದ ಪುನೀತ್ ಅವರ ಕಾರ್ಯಕ್ಕೆ ಈ ಕೃತಿಯನ್ನ ಶ್ರೀಯುತ ಶ್ರೀಧರ್ ಅವರು ಭಾವಪೂರ್ಣವಾಗಿ ಸಮರ್ಪಣೆ ಮಾಡಿದ್ದಾರೆ. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಪುಸ್ತಕ ಟ್ರೋಲ್ ಆಗಿದ್ದು ಉತ್ತಮ ಬೇಡಿಕೆಯೂ ಕೂಡ ಬಂದಿದೆ. ಪುಸ್ತಕದಿಂದ ಬಂದ ಹಣವನ್ನು ಪುನೀತ್ ಅವರು ನೋಡಿಕೊಳ್ಳುತ್ತಿದ್ದ ಶಕ್ತಿಧಾಮದ ಮಕ್ಕಳ ಶಿಕ್ಷಣಕ್ಕೆ ನೀಡುವ ಕುರಿತು ಲೇಖಕರು ಮಾಹಿತಿಯನ್ನ ನೀಡಿದ್ದಾರೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.